ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ, ಬೆಂಬಲ ಸದಾ ಇರಲಿ. ಇವತ್ತು ದೆಹಲಿ ಚುನಾವಣೆಯ ಫಲಿತಾಂಶ ಹೊರಗೆ ಬರ್ತಾ ಇದೆ. ಭಾರತೀಯ ಜನತಾ ಪಕ್ಷ ಇಪ್ಪತ್ತೇಳು ವರ್ಷಗಳ ನಂತರ ದೆಹಲಿಯ ಗದ್ದುಗೆ ಹಿಡಿತಾ ಇದೆ. ಆಮ್ ಆದ್ಮಿ ಪಾರ್ಟಿ ಸಂಪೂರ್ಣವಾಗಿ ನೆಲ ಕಚ್ಚಿದಂತೆ ಕಾಣ್ತಾ ಇದೆ. ಈಗ ಟ್ರೆಂಡ್ಗಳು ಬರ್ತಾ ಇವೆ. ಅಂತಿಮ ಫಲಿತಾಂಶ ಅಲ್ಲ, ಆದರೆ ಬಹುಮಟ್ಟಿಗೆ ಬಿ ಜೆ ಪಿ ನಲವತ್ತು ನಲವತ್ತೈದು ಸ್ಥಾನಗಳಿಗಿಂತ ಹೆಚ್ಚು ಗೆಲ್ಲುವ ಸಾಧ್ಯತೆ ಬಹಳ ಸ್ಪಷ್ಟವಾಗಿ ಕಾಣ್ತಾ ಇದೆ. ಹಾಗಿದ್ರೆ ಈ ಚುನಾವಣಾ ಫಲಿತಾಂಶ ಏನು ಹೇಳುತ್ತೆ? ಇದರ ಒಟ್ಟಾರೆ ಪರಿಣಾಮ ಏನು? ರಾಜಕೀಯ ಪಕ್ಷಗಳ ಮೇಲೆ ಆಗುವ ಪರಿಣಾಮ, ಹಾಗೇನೆ ದೇಶದ ರಾಜಕಾರಣದ ಮೇಲೆ ಆಗುವ ಪರಿಣಾಮ, ಆ ಬಗ್ಗೆ ನಾನು ಸಂಜೆ ಮಾತಾಡ್ತೀನಿ. ಇವತ್ತು ನಾನು ಮಾತನಾಡೋದು ಬೇರೆ ವಿಚಾರ. ಅದು ಆ್ಯಕ್ಚುಲಿ ನಾನು ನಿನ್ನೆ ಮಾತನಾಡಬೇಕಾಗಿತ್ತು. ನಿನ್ನೆ ನಾನು ಇಸಿ ಊರಿನಲ್ಲಿ ಇಲ್ದಿರುವ ಕಾರಣದಿಂದ ನನಗೆ ಮಾತನಾಡೋಕ್ಕೆ ಸಾಧ್ಯ ಆಗಿಲ್ಲ. ಅದು ಮುಡಾ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ಸಿ ನ್ಯಾಯಾಲಯ, ಸರ್ವೋಚ್ಚ ನ್ಯಾಯಾಲಯ ನಾಗಪ್ರಸನ್ನ ಅವರ ಪೀಠ ನೀಡಿರುವ ತೀರ್ಪು, ಆ ಬಗ್ಗೆ ನಾನು ಮಾತನಾಡಬೇಕು. ಬಹುಮಟ್ಟಿಗೆ ತಮಗೆ ಈ ಸುದ್ದಿ ಗೊತ್ತಿರುತ್ತೆ. ನಾನು I want to you see analyse the whole thing. So ಒಂದು, ಸ್ನೇಹಮಯಿ ಕೃಷ್ಣ ಅವರು ನೀಡಿದ ದೂರು, ಇದನ್ನು ಸಿ ಬಿ ಐಗೆ ಒಪ್ಪಿಸಬೇಕು, ಯಾಕೆಂದರೆ ಲೋಕಾಯುಕ್ತದ ಮೇಲೆ ತಮಗೆ ನಂಬಿಕೆ ಇಲ್ಲ ಅನ್ನುವ ಮಾತನ್ನು ಆಡಿದ್ರು. ಯಾಕೆಂದರೆ ಲೋಕಾಯುಕ್ತದ ಮೇಲೆ ಪ್ರಭಾವವನ್ನು ಸರ್ಕಾರ ಬೀರಬಹುದು ಅನ್ನುವ ಕಾರಣವನ್ನು ಅವ್ರು ಕೊಟ್ಟಿದ್ರು. ಸೊ ನ್ಯಾಯಾಲಯ ಇದನ್ನು ಬಹಳ ಸ್ಪಷ್ಟವಾಗಿ ಇಸಿ ಒಂದು ಸಿ ಬಿ ಐ ತನಿಖೆ ಅಗತ್ಯ ಇಲ್ಲ ಅಂತ ನಿರಾಕರಿಸಿದ್ದು, ಅದಕ್ಕೆ ಕೊಟ್ಟ ಕಾರಣಗಳು ಅಂತ ಬಹಳ ಮುಖ್ಯವಾದ್ದು. ಇಡೀ ಈ ಪ್ರಕರಣದಲ್ಲಿ ಯಾಕೆ ಸಿ ಬಿ ಐ ತನಿಖೆ ವಹಿಸಬೇಕು ಅಂತ ಒತ್ತಾಯ ಮಾಡ್ತಿದ್ದಾರೆ ಸ್ನೇಹಮಯಿ ಕೃಷ್ಣ ಅವರು, ನ್ಯಾಯ ಒಂದನ್ನು ನ್ಯಾಯಾಲಯ ಮೊದಲು ಆ ಪ್ರಶ್ನೆಯನ್ನು ತೆಗೆದುಕೊಂಡು, ಅದರ ಜೊತೆಗೆ ಬಹಳ ಮುಖ್ಯ ಅಂತ ನನಗನ್ಸುವುದು ಲೋಕಾಯುಕ್ತ ಏನಿದೆ, ಲೋಕಾಯುಕ್ತದ ವಿಶ್ವಾಸಾರ್ಹತೆ. ಕರ್ನಾಟಕದ ಜನಸಮುದಾಯ ಈ ಲೋಕಾಯುಕ್ತ ಅಸ್ತಿತ್ವಕ್ಕೆ ಬಂದ ಮೇಲೆ ಲೋಕಾಯುಕ್ತ ಸಂಸ್ಥೆಯ ಮೇಲೆ ಅಪಾರವಾದ ನಂಬಿಕೆಯನ್ನು ಇಟ್ಕೊಂಡು ಬಂದಿದ್ರು. ಅದರಂತೆ ಜಸ್ಟಿಸ್ ವೆಂಕಟಾಚಲ ಅವರು ಈ ಒಂದು ಇಡೀ ಸಂಸ್ಥೆಯನ್ನು ನಡೆಸಿದ ರೀತಿ, ಅದಾದ ನಂತರ ಸಂತೋಷ್ ಹೆಗ್ಡೆ ಅವರು ಅವರ ಒಂದು ವರದಿಯ ಕಾರಣದಿಂದಾಗಿ Yadiyoorappa ರಾಜೀನಾಮೆ ಕೊಡಬೇಕಾಯಿತು.
ಸೊ ಇದಾದಂತರ ನಂತರ ಲೋಕಾಯುಕ್ತವನ್ನು ಶಕ್ತಿಗುಂದಿಸುವ ಒಂದು ಕೆಲಸ ಕೂಡ ನಡೀತು. ಸಿದ್ದರಾಮಯ್ಯನವರು ಎ ಸಿ ಬಿ ಮಾಡಿಬಿಟ್ಟು ಲೋಕಾಯುಕ್ತವನ್ನು ಒಂದು ರೀತಿ ಶಕ್ತಿಗುಂದಿಸುವ ಎನ್ನುವ ಆರೋಪ ಅವ್ರ ಮೇಲಿತ್ತು. ನನಗೂ ಆ ಸಂಶಯ ಇತ್ತು. ಸೊ ಲೋಕಾಯುಕ್ತದಂಥ ಸಂಸ್ಥೆಯ ವಿಶ್ವಾಸಾರ್ಹತೆ ಏನಿದೆ ಅದಕ್ಕೆ ಕುಂದು ಬರುವ ಕೆಲಸ ಪ್ರಾರಂಭ ಆದಾಗಲೇ ಅಂತ ಅನ್ಸುತ್ತೆ. ನಾನು ಇವತ್ತಿಗೂ ನಂಬುದವನು ಲೋಕಾಯುಕ್ತ ಸಂಸ್ಥೆಯನ್ನ ಶಕ್ತಿಗುಂದಿಸಿ ಎ ಸಿ ಬಿಯನ್ನು ಮಾಡುವ ಅಗತ್ಯ ಇರಲಿಲ್ಲ ಅದು ನನ್ನ ವಾದ. ಆದರೆ ಸಿದ್ದರಾಮಯ್ಯನವರು ಅದು ಯಾಕೆ ಮಾಡಿದ್ರು ಏನು ಅಂತ ನಾನು ಇಲ್ಲಿ ಚರ್ಚೆ ಮಾಡೋದಕ್ಕೆ ಹೋಗಲ್ಲ. ಸೊ ಇದಾದ ಮೇಲೆ ನ್ಯಾಯಾಲಯ ಮಧ್ಯಪ್ರವೇಶಿಸಿ ಲೋಕಾಯುಕ್ತ ಸಂಸ್ಥೆ ಏನಿದೆ ಎ ಸಿ ಬಿ ರದ್ದುಗೊಂಡು ಲೋಕಾಯುಕ್ತ ಸಂಸ್ಥೆ ಮತ್ತೆ ಅಸ್ತಿತ್ವಕ್ಕೆ ಬಂತು. ಇದು ಎಲ್ಲರಿಗೂ ಗೊತ್ತಿರೋ ವಿಚಾರ, ನಾನು ಹೊಸದಾಗಿ ತಮ್ಮ ಎದುರು ಹೇಳ್ತಾ ಇಲ್ಲ. ಸೊ ಇಂತಹ ಒಂದು ಲೋಕಾಯುಕ್ತ ಏನಿದೆ ನೋಡಿ, ಈ ಸ್ನೇಹಮಯಿ ಕೃಷ್ಣ ಅವರು ಮೊದಲು ಲೋಕಾಯುಕ್ತ ತನಿಖೆ ನಡೆಸುವುದಕ್ಕೆ ಒಪ್ಪಿಗೆ ಕೊಡಬೇಕು ಅನ್ನುವುದನ್ನೇ ರಾಜ್ಯಪಾಲರ ಮುಂದೆ ಕೇಳಿ, ರಾಜ್ಯಪಾಲರು ಒಪ್ಪಿಗೆ ಕೊಟ್ಟ ಮೇಲೆ ತನಿಖೆ ಪ್ರಾರಂಭವಾದ ಮೇಲೆ ಲೋಕಾಯುಕ್ತ ಮೇಲೆ ನನಗೆ ನಂಬಿಕೆ ಇಲ್ಲ, ನನಗೆ ನಂಬಿಕೆ ಇರುವುದು ಸಿ ಬಿ ಐ ಮೇಲೆ ಅಂತ ಪ್ರಾರಂಭಿಸಿತು. ಇದೇ ಪ್ರಶ್ನೆಯನ್ನ ನಾಗಪ್ರಸನ್ನ ಅವರ ಪೀಠ ಎತ್ತಿಡಿದೆ, ಕೇಳಿದೆ, ಯಾಕೆ ಯಾಕೆ ಅರ್ಜಿದಾರರು ಈ ರೀತಿ ಸಿ ತಮಗೆ ಸಿ ಬಿ ಐ ತನಿಖೆ ಬೇಕು ಅಂತ ಯಾಕೆ ಕೇಳ್ತಾರೆ ಅನ್ನೋ ಪ್ರಶ್ನೆಯನ್ನು ನ್ಯಾಯಾಲಯ ತನಗೆ ಕೇಳಿದುಕೊಂಡು ಅದನ್ನ ಅನಾಲಿಸಿಸ್ ಮಾಡ್ತು. ಅದು ಅನಾಲಿಸಿಸ್ ಮಾಡುವಾಗ ಲೋಕಾಯುಕ್ತ ತನಿಖೆಯ ವರದಿ ಏನಿದೆ, ಇದುವರೆಗೆ ನಡೆದಂಥ ತನಿಖೆಯ ವರದಿಯನ್ನ ನ್ಯಾಯಾಲಯ ತರಿಸ್ಕೊಡ್ತು. ಇಡೀ ವರದಿಯನ್ನ ಪರಿಶೀಲಿಸಿದ ನಂತರ ನ್ಯಾಯಮೂರ್ತಿ ನಾಗಪ್ರಸನ್ನ ಅವರು ಬಂದಂತ ಒಂದು ತೀರ್ಮಾನಕ್ಕೆ ಏನು ಅಂದ್ರೆ, ಸೊ ಇದೇ ನನಗೆ ಮೊದಲನೇದು ಮಹತ್ವದ ಅಂಶ. ಸಿ ಲೋಕಾಯುಕ್ತ ತನಿಖೆ ಏನಿದೆ, ಆ ತನಿಖೆಯನ್ನ ಏನಿದೆ ಅದು ಪಾರ್ಟಿಸಾನ್ ಆಗಿರುತ್ತೆ ಅಂತ ಅಂದುಕೊಳ್ಳೋದಕ್ಕೆ ಯಾವುದೂ ಕಾರಣ ಇಲ್ಲ. ಇದುವರೆಗೆ ನಡೆದ ತನಿಖೆ ನಿಷ್ಪಕ್ಷಪಾತದಿಂದ ನ್ಯಾಯಯುತವಾಗಿ ನಡೆದಿದೆ ಅನ್ನುವ ಮಾತನ್ನ ಸೊ ನ್ಯಾಯ ನಾಗಪ್ರಸನ್ನ ಅವರ ಪೀಠ ಹೇಳಿತು. ಆ ಕಾರಣಕ್ಕಾಗಿ C B C B I ತನಿಖೆಯನ್ನ ನಿರಾಕರಿಸ್ತು, ಅರ್ಜಿಯನ್ನ ತಿರಸ್ಕರಿಸ್ತು. ಸೊ ಇದು ಮಹತ್ವದ ಯಾಕೆ ಅಂದರೆ, ಲೋಕಾಯುಕ್ತರ ಮೇಲೆ ಕರ್ನಾಟಕದ ಜನತೆಗೆ ಒಂದು ಸಂಶಯವನ್ನು ಮೂಡಿಸುವ ಕೆಲಸ ನಡೀತಲ್ಲ, ಒಂದು ಸಂಸ್ಥೆಯನ್ನು ನಾಶಪಡಿಸುವ ಕೆಲಸ, ಅದರಲ್ಲಿ ಎಲ್ಲರ ಪಾತ್ರ ಇದೆ. ಸಿದ್ದರಾಮಯ್ಯನವರ ವಿಚಾರನೂ ನಾನು ಹೇಳಿದ್ದೀನಿ, ಲೋಕಾಯುಕ್ತವನ್ನು ದುರ್ಬಲಗೊಳಿಸುವ ಕೆಲಸವನ್ನು ಅವ್ರು ಮಾಡಬಾರ್ದಾಗಿತ್ತು ನನ್ನ ನಂಬಿಕೆ. ಅದಾದ ಮೇಲೆ ಪ್ರತಿಕ್ಷಣ ಲೋಕಾಯುಕ್ತದ ಬಗ್ಗೆ ಮಾತನಾಡ್ತಾ ಈ ಸ್ನೇಹಮಯಿ ಕೃಷ್ಣ ಮತ್ತು ಬಿ ಜೆ ಪಿ ಗ್ಯಾಂಗ್ ಏನಿದೆ, ಲೋಕಾಯುಕ್ತವನ್ನ ಎಲ್ಲ ಸಂಶಯದಿಂದ ನೋಡುವಂಥ ವಾತಾವರಣ ಸೃಷ್ಟಿಸ್ಬಿಟ್ರು. ಸಿ ಬಿ ಐ ಒಂದೇ ಪರಮವಾದದ್ದು, ಸಿ ಬಿ ಐ ಒಂದೇ, ಸಿ ಸತ್ಯ ಹರಿಶ್ಚಂದ್ರನ ವಂಶಜರು ಯಾರು ಇದ್ರು ಸಿ ಬಿ ಐದವರು, ಸಿ ಬಿ ಐ ಹುಟ್ಟಿದ್ದೇ ಸತ್ಯ ಹರಿಶ್ಚಂದ್ರರ ವಂಶಜರಿಂದ. ಸಿ ಬಿ ಐ ನಿರ್ವಹಣೆ ಮಾಡುವವರೆಲ್ಲರೂ ಕೂಡ ಮೋದಿಯವರು ಸತ್ಯ ಹರಿಶ್ಚಂದ್ರರು, ಅಮಿತ್ ಶಾ ಅವರು ಸತ್ಯ ಹರಿಶ್ಚಂದ್ರರು, ಬಿ ಜೆ ಪಿಯವರು ಸತ್ಯ ಹರಿಶ್ಚಂದ್ರರು, ನಡ್ಡಾ ಅವರು ಸತ್ಯ ಹರಿಶ್ಚಂದ್ರರು, Yadiyoorappa ನವರು ಸತ್ಯ ಹರಿಶ್ಚಂದ್ರರು, ಸಿ ರಾಮುಲು ಅವರು ಸತ್ಯ, ಎಲ್ಲ ಸತ್ಯ ಹರಿಶ್ಚಂದ್ರ ಪರಂಪರೆ ಅನ್ನುವ ವಾತಾವರಣವನ್ನು ಸೃಷ್ಟಿಸುವ ಮೂಲಕ ಜನ ಲೋಕಾಯುಕ್ತದ ಬಗ್ಗೆ ಸಂಶಯ ಸಂಶಯಿಸುವ ಒಂದು ವಾತಾವರಣ ಸೃಷ್ಟಿಸ್ಬಿಟ್ರು. ಇದು ಒಂದು ಸಂಸ್ಥೆಗೆ, ಡೆಮೊಕ್ರೆಟಿಕಲಿ ಆದ ಒಂದು ಸಂಸ್ಥೆಗೆ ಮಾಡುವ ಅವಮಾನ. ಲೋಕಾಯುಕ್ತ ಅಂತ ಲೋಕಾಯುಕ್ತ ಸಂಸ್ಥೆಯನ್ನೇ ಜನ ಸಂಶಯದಿಂದ ನೋಡುವಂತೆ ತಮ್ಮ ಹೇಳಿಕೆಗಳ ಮೂಲಕ ಮಾಡಿದ್ರಲ್ಲ, ಅದು ಜನತಂತ್ರ ಮೇಲೆ ಮಾಡಿದ ಅಪಚಾರ ಅಂತ ನಂಬುವ ನಾನು. ಆದರೆ ನ್ಯಾಯಾಲಯ ಈ ಒಂದು ವಿಚಾರದಲ್ಲಿ ಲೋಕಾಯುಕ್ತ ತನಿಖೆಯನ್ನು ಎತ್ತಿಡಿತು. ಅದ್ರ ಜೊತೆಗೆ ಮೂಡ ಹಗರಣ ನೋಡಿ. ಸೊ ಕರ್ನಾಟಕ ಸರ್ಕಾರ ಆ ನ್ಯಾಯಮೂರ್ತಿ ದೇಸಾಯಿ ಅವರ ಆಯೋಗ ನೇಮಿಸ್ತು, ಅದೊಂದು ಕಡೆ ತನಿಖೆ, ಒಂದು ಕಡೆ C B C B I ಅಲ್ಲ ಇ ಡಿ ತನಿಖೆ, ಮತ್ತೊಂದು ಕಡೆ ಲೋಕಾಯುಕ್ತ ತನಿಖೆ. ಅದು ಎಷ್ಟು ತನಿಖೆ ಈಗ ಸಿ ಬಿ ಐ ಮಾಡಿಸಿ ಅದು. Is all these things are politically motivated. They are targeting Siddaramaiah. ನನಗೆ ಯಾವ ಅನುಮಾನನೂ ಉಳ್ಕೊಂಡಿಲ್ಲ. ಸಿದ್ದರಾಮಯ್ಯನವರು ಟಾರ್ಗೆಟ್ ಮಾಡೋದಕ್ಕೆ ಹೊರಟಿದ್ರು. ಸೊ ಈಗ ಇದರಿಂದಾಗಿ ಆ ಟಾರ್ಗೆಟ್ ಮಾಡುವ ಕೆಲಸಕ್ಕೆ ತಡೆ ಬಿದ್ದಿದೆ ಒಂದು. ಇನ್ನು ಇದರ ಪರಿಣಾಮದ ಬಗ್ಗೆ ನೋಡೋಣ. ಮೊದಲನೇದಾಗಿ ಸಿದ್ದರಾಮಯ್ಯ ಇನ್ನಷ್ಟು ಗಟ್ಟಿಯಾದರೂ ಅದು ಅನುಮಾನ ಬೇಕಾಗಿಲ್ಲ. ಕಾಂಗ್ರೆಸ್ ಆಂತರಿಕ ರಾಜಕಾರಣದಲ್ಲಿ ರಾಜಕಾರಣದ ಮೇಲೆ ಈ ತೀರ್ಪು ಮಹತ್ತರ ಪರಿಣಾಮವನ್ನು ಬೀರುತ್ತೆ. ಸರಳವಾಗಿ ಹೇಳೋದಾದ್ರೆ ಸಿದ್ದರಾಮಯ್ಯ ಮತ್ತಷ್ಟು ಗಟ್ಟಿಯಾಗಿದ್ದಾರೆ. ಅವರು ಗಟ್ಟಿಯಾಗುವ ಮೂಲಕ ಸಿದ್ದರಾಮಯ್ಯನವರು ಐದು ವರ್ಷಗಳ ಅವಧಿ ಏನಿದೆ ಅದನ್ನು ಪೂರೈಸುವ ಸಾಧ್ಯತೆ ಹೆಚ್ಚಾಗಿದೆ. ಅವರು ಬಿಟ್ಟುಕೊಡಲ್ಲ, ಯಾಕಂದ್ರೆ ಅವರು ಇನ್ನಷ್ಟು ಗಟ್ಟಿಯಾಗಿದ್ದಾರೆ, ಎಮ್ ಎಲ್ ಎಗಳು ಅವರ ಜೊತೆ ನಿಂತಿದ್ದಾರೆ. ಇದು ಒಂದು ರಾಜಕೀಯ ಪರಿಣಾಮ. ಸೊ ಆ ಕಾರಣಕ್ಕಾಗಿ ಡಿ ಕೆ ಶಿವಕುಮಾರ್ ಅವರ ಆಸೆ ಕನಸಿಗೆ ತಕ್ಷಣ ಅಂತೂ ಅದು ನನಸಾಗಲ್ಲ ಅನ್ನೋದು ಬಹಳ ಸ್ಪಷ್ಟ ಈ ತೀರ್ಮಾನದ ಪರಿಣಾಮದ ಕಾಂಗ್ರೆಸ್ ಮೇಲೆ. ಸೊ ಇನ್ನು B J P J D S ಮೇಲೆ ಇದರ ಈ ಮೂಡಾ ವಿಚಾರಗಳನ್ನ ಇಟ್ಟುಕೊಂಡು ಪಾದಯಾತ್ರೆ ಮಾಡಿ ಇದರಲ್ಲಿ ಎಲ್ಲರೂ ಸಿದ್ದರಾಮಯ್ಯನವರು ಇದ್ದಾರೆ ಅಂತ ಹೇಳಿ ಇಡಿ ಬಿಟ್ಟು ಸಿದ್ದರಾಮಯ್ಯನ ಕನೆಕ್ಟ್ ಮಾಡೋದಕ್ಕೆ ಇಡೀ ಟ್ರೈಡ್ there best. ಮಾಧ್ಯಮಗಳನ್ನು ಬಳಸ್ಕೊಂಡು, ಮಾಧ್ಯಮ ಎಲ್ಲ ಪ್ರತಿದಿನ ಬೆಳಗ್ಗೆ ಇದ್ರೆ ಎಂಥ ವಾತಾವರಣ ಸೃಷ್ಟಿಸ್ಬಿಟ್ರು ಅಂದ್ರೆ ಸಿದ್ದರಾಮಯ್ಯನವರಿಗೆ ಸಂಕಷ್ಟ, ಸಿಕ್ಕಿ ಬಿದ್ದರು ಸಿದ್ದರಾಮಯ್ಯ, ಸಿದ್ದರಾಮಯ್ಯ ಹೋಗುವರೆ ಒಳಗೆ ಹೋಗುವರೆ, ಈ ರೀತಿ ಒಂದು ವಾತಾವರಣವನ್ನು ಮಾಧ್ಯಮಗಳು ಸೃಷ್ಟಿಸ್ತಾ ಸೃಷ್ಟಿಸ್ತಾ ಹೋದವು. ಸಂಕಷ್ಟ ಅನ್ನುವುದಂತೂ ಸಿದ್ದರಾಮಯ್ಯ ಸಂಕಷ್ಟ, ಆ ಶಬ್ದಗಳು ಎರಡು ಸೇರಿಸಿ ಮಲಗಿಸ್ಬಿಟ್ರು ನಮ್ಮ ಮಾಧ್ಯಮದವರು. ಸೊ ಇದಕ್ಕೆ ಒಂದು ತಡೆ ಇದರಿಂದ ಬಿತ್ತು.
ಅನುಮಾನ ಬೇಕಾಗಿಲ್ಲ. ಅದು ಬಿ ಜೆ ಪಿ ಬೇರೆ ರಾಜಕೀಯ ಅಸ್ತ್ರಗಳನ್ನು ಹುಡುಕಬೇಕಾಗಿದೆ ಸಿದ್ದರಾಮಯ್ಯನವರು. ಈಗಾಗಲೇ ಯು ಸಿ ಬಡ ರಾಜಕಾರಣದಿಂದ ನಲುಗಿರುವ ಬಿ ಜೆ ಪಿ ಮೇಲೂ ಕೂಡ ಇದು ಪರಿಣಾಮ ಬೀರುತ್ತೆ. ಯಾಕಂದರೆ ವಿಜಯೇಂದ್ರ ಅವರು ಯು ಸಿ ಅಧ್ಯಕ್ಷರಾದ ಮೇಲೆ ಬಹುದೊಡ್ಡ ಹೋರಾಟ ಅಂತ ಸ್ವೀಕಾರ ಮಾಡಿದ್ದಿದ್ದನ್ನೇ. ಬಹುದೊಡ್ಡ ಹೋರಾಟ, ಸಿದ್ದರಾಮಯ್ಯ ಇಳಿಸ್ಬಿಡ್ತೀವಿ, ಇಳಿದ್ರು ಸಿದ್ದರಾಮಯ್ಯ. ಪಾಪ ನಮ್ಮ ವಿಜಯೇಂದ್ರ ಅಂತೂ ಏನ್ರಿ ಪ್ರತಿ ಯಾವ ಗೂಟ ಕಂಡತೋ ನಾಳೆ ಬೆಳಗ್ಗೆ ಸಿದ್ದರಾಮಯ್ಯನವರು ಮನೆಗೆ ರಾಜೀನಾಮೆ, ಸಿದ್ದರಾಮಯ್ಯ ಹೊಂಟರು. ಪ್ರತಿದಿನ ಸುಳ್ಳು ಹೇಳಿ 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 ನೀವು ಹಚ್ಚಿದ್ರೆ ಕ್ಯಾಮ್ರಾ ಗೂಟ ಕಂಡ್ರೆ ಸಾಕು ಸಿದ್ದರಾಮಯ್ಯ. ಈಗ ಒಂದು ಲೇಟೆಸ್ಟ್ ಏನೋ ಒಂದು ಇದನ್ನು ಕೊಟ್ಟಿದ್ದಾರೆ ಪಾಪ, ಸಾಮ್ರಾಟ್ ಅಶೋಕ್ ಅಂತ. ಯಾವ ಸಾಮ್ರಾಟ್ನ ಸಾಮ್ರಾಜ್ಯನೇ ಇಲ್ಲ ಪಾಪ ಕತೆ. ಅವರು ನವೆಂಬರ್ದಲ್ಲಿ ಹೋಗ್ತಾರೆ ಅಂತ, ಈಗ ಫೆಬ್ರವರಿ ಕಂಡ್ರಿ ನವೆಂಬರ್ ಹೋಗ್ತಾರೆ ಅಂತ ಈ ಭವಿಷ್ಯ ಹೇಳ್ತಾರೆ. ಈ ಬ್ರಹ್ಮಾಂಡ ಗುರುಜಿಗಿಂತ ದೊಡ್ಡ ಗುರುಜಿ ಆಗೋಗ್ಬಿಟ್ಟ ಅಶೋಕ್, ದೊಡ್ಡ ಗುರುಜಿ. ಎಲ್ಲ ಜ್ಯೋತಿಷಿಗಳನ್ನ ಸೇರಿಸಿ ಮೂಟೆ ಹಾಕಿ ಏನಾದರೂ ಮಾಡೋದ್ರಲ್ಲಿ ಅಶೋಕ್ ಅಂತವರು ವಿಜಯೇಂದ್ರ ಅಂತವರು ಹೊರಗಡೆ ಬರ್ತಾರೆ ಅಂಥ ವಾತಾವರಣ ಸೃಷ್ಟಿಯಾಗಿದೆ. ಎಸ್, ಈಗ ನನಗೆ ನನಗೆ ಇನ್ನೊಂದು ಬಹಳ ಮುಖ್ಯವಾದ ಅದು ಸ್ನೇಹಮಯಿ ಕೃಷ್ಣ ಅವರ ಬಗ್ಗೆ. ಅವರು ಭ್ರಷ್ಟಾಚಾರದ ವಿರುದ್ಧದ ಹೋರಾಟ ಅವರು ಮಾಡ್ತಾ ಇದ್ದರೆ ಅದು ಸ್ವಾಗತಾರ್ಹ ಆದದ್ದು, ಅನುಮಾನ ಇಲ್ಲ. ಆದರೆ ಯಾವಾಗ ನೀವು ಸೆಲೆಕ್ಟಿವ್ ಆಗ್ತೀರಿ ಅಂದರೆ, ನೀವು ಇಡೀ ಭ್ರಷ್ಟಾಚಾರದ ವಿರುದ್ಧ ನೀವು ಹೋರಾಟ ಮಾಡೋದಾದರೆ ನೀವು ಸಿದ್ದರಾಮಯ್ಯನ ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡಬೇಕು, Yadiyoorappa ನವರ ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡಬೇಕು, ಡಾಕ್ಟರ್ ಸುಧಾಕರ್ ಅವರ ಭ್ರಷ್ಟಾಚಾರ, ಕೊರೋನಾದಲ್ಲಿ ನಡೆದ ಭ್ರಷ್ಟಾಚಾರ ಅಲ್ವಾ, ಬಿ ಜೆ ಪಿ ಬೇರೆ ಬೇರೆ ರಾಜಕಾರಣಿಗಳು, ಕಾಂಗ್ರೆಸ್ ಬೇರೆ ಬೇರೆ ರಾಜಕಾರಣಿಗಳು, ರಿಯಲ್ ಎಸ್ಟೇಟ್ ಏಜೆಂಟ್ಗಳಾದ್ದು ತಮ್ಮ ಅಧಿಕಾರದ ಬಳಕೆಯಿಂದ ಯು ಸಿ ಇದನ್ನ ಲ್ಯಾಂಡ್ಗಳನ್ನೆಲ್ಲ ನುಂಗಿ ನೀರು ಕುಡಿದದ್ದು, ಇಂಥದ್ರ ಬಗ್ಗೆ ಎಲ್ಲದ್ರ ಬಗ್ಗೆ ನೀವು ಹೋರಾಟ ಮಾಡ್ದಾನೆ ಸ್ನೇಹಮಯಿ ಕೃಷ್ಣ ಅವರು. ಸಿದ್ದರಾಮಯ್ಯನವರು ಸೆಲೆಕ್ಟಿವ್ ಆಗಿ ಹೋರಾಟ ಮಾಡೋದು ಯಾಕೆ? ಇದು ನನ್ನ ಮೊದಲನೇ ಪ್ರಶ್ನೆ. ಸಾರ್ವಜನಿಕರಿಗೆ ಉತ್ತರ ಕೊಡಬೇಕು. ಅಂದರೆ ಈ ಇಡೀ ಈ ದೇಶದಲ್ಲಿ ಕರ್ನಾಟಕ ಅನ್ನುವ ಈ ಮಹಾ ರಾಜ್ಯದಲ್ಲಿ ಭ್ರಷ್ಟಾಚಾರಿ ಅಂದ್ರೆ ಸಿದ್ದರಾಮಯ್ಯ ಮಾತ್ರ, ನಾವು ಉಳಿದವರೆಲ್ಲ ಆ, ಸಂಪನ್ನರ, ಸುಭಗರ, ಮೇಲಿಂದ ಇಳಿದು ಬಂದವರ, ಪ್ರಾಮಾಣಿಕತೆಯ ಪ್ರತಿರೂಪವಾ? ನೀವು ಸಿಲೆಕ್ಟಿವ್ ಆದ ತಕ್ಷಣ ನಿಮ್ಮ ನಡವಳಿಕೆಯ ಬಗ್ಗೆ ಅನುಮಾನ ಬರುತ್ತೆ. ಆದ್ದರಿಂದ ಸ್ನೇಹಮಯಿ ಕೃಷ್ಣ ಅವರ ಮೇಲೆ ಅನುಮಾನ ಬರುವುದಕ್ಕೆ ಮೊದಲ ಕಾರಣ ಅವರ ಸಿಲೆಕ್ಟಿವ್ ಆದ ಹೋರಾಟ ಫಸ್ಟ್. ಸೆಕೆಂಡ್ ಥಿಂಗ್, ಅವರು ಪತ್ರಕರ್ತರಾಗಿದ್ದರು ಅಂತ ಕೇಳಿದ್ದೇನೆ, ಅದು ಪೇಪರ್ ಇತ್ತು ಇನ್ನೊಂದಿತ್ತು ಅಂತ. ನಾನು ಅವ್ರ ಪೇಪರನ್ನು ನೋಡಿಲ್ಲ, ಅವ್ರ ಬರವಣಿಗೆಯನ್ನು ನನಗೆ ಗೊತ್ತಿಲ್ಲ. ಚೆನ್ನಾಗೂ ಬರಿಬೋದು, ಬರಿತಾ ಇದ್ದಿರ್ಬೋದು, ಪತ್ರಿಕೆಯು ಚೆನ್ನಾಗಿರ್ಬೋದು, ಅನುಮಾನ. ಆದರೆ ಅವರು ಒಬ್ಬ ಪತ್ರಕರ್ತ ಹೇಗಿರ್ತಾನೆ ಅಂತ ನನಗೆ ಗೊತ್ತಿದೆ. ನಿಜವಾದ ಪ್ರಾಮಾಣಿಕ ಪತ್ರಕರ್ತ ಆದರೆ ಹೇಗೆ ಬದುಕ್ತಾನೆ ಅವನು?
ಕಾಸಿಲ್ಲದೆ ಸಾಯ್ಬೇಕು ನನ್ನಾಗೇನೆ, ಆಯಿತಾ? ಎಲ್ಲೋ ಔಷಧಕ್ಕೂ ಕಾಸಿಲ್ಲ, ಇನ್ನೊಂದಕ್ಕೂ ಕಾಸಿಲ್ಲ, ಆಸ್ಪತ್ರೆಗೂ ಕಾಸಿಲ್ಲ ಅಂತೇಳಿ ಇನ್ಯಾರನ್ನೋ ಬೇಡಬೇಕಾದ ಸ್ಥಿತಿ ಪ್ರಾಮಾಣಿಕ ಪತ್ರಕರ್ತರಿಗೆ ಬರುತ್ತೆ. ಪ್ರಾಮಾಣಿಕ ಪತ್ರಕರ್ತರು ಯು ಸಿ ಅರಮನೆಯಂಥ ಮನೆಯನ್ನು ಕಟ್ಟಿಸೋದು, ಮನೆಯಲ್ಲಿ ಸ್ವಿಮ್ಮಿಂಗ್ ಪೂ ಸ್ವಿಮ್ಮಿಂಗ್ ಪೂಲ್ ಇಟ್ಕೊಳ್ಳೋದು, ಯು ಸಿ ಮಂತ್ರಿಗಳ ಹಾಗೆ ಆಫೀಸಿಯಲ್ ರೆಸಿಡೆನ್ಸ್ ರೆಸಿಡೆನ್ಸು ಇಂಥದ್ದೆಲ್ಲ ಇಟ್ಕೊಳ್ಳೋಕ್ಕಾಗಲ್ಲ. ಆದರೆ ಕೆಲವು ದೊಡ್ಡ ದೊಡ್ಡ ಪತ್ರಕರ್ತರು ಅದನ್ನೆಲ್ಲ ಮಾಡ್ತಾರೆ ಅಲ್ವಾ? ಅವ್ರು ಪ್ರಾಮಾಣಿಕರು ಹೌದಾ ಅಲ್ವಾ, society will have to decide. ಅದೇ ನನಗಿರುವ ಪ್ರಶ್ನೆ ಅಂದರೆ, ಇಂತಹ ಹೋರಾಟ ಮಾಡುತ್ತಿರುವ ಸ್ನೇಹಮಯಿ ಕೃಷ್ಣ ಅವರಿಗೆ ಹಣಕಾಸಿನ ವ್ಯವಸ್ಥೆಯನ್ನು ಮಾಡ್ತಿರುವವರು ಯಾರು? ಅವ್ರ ಕೈಲಂತೂ ದುಡ್ಡಿರೋಕ್ಕೆ ಸಾಧ್ಯ ಇಲ್ಲ. ಅವ್ರ ಅಪಿಯರೆನ್ಸ್ ಇನ್ನೊಂದು ನೋಡಿದರೆ ನನಗೆ ಅವ್ರದ್ದು ಮಹಾನ್ ದುಡ್ಡು ಮಾಡಿದ್ದಾರೆ ಅಂತ ಅನ್ಸಲ್ಲ. I don't question his promptness, honesty, I don't question. ಆದರೆ ನನಗಿರುವ ಪ್ರಶ್ನೆ ಸ್ನೇಹಿತರೆ, ನನಗೆ ಬಹಳ ಸರಳವಾದ ಪ್ರಶ್ನೆ, ಇಂಥ ಹೋರಾಟಕ್ಕೆ ಅವರು ಹಣ ಎಲ್ಲಿಂದ ಬರುತ್ತೆ ಸ್ನೇಹಮಯಿ ಕೃಷ್ಣ ಅವರಿಗೆ? ಯಾರು ಕೊಟ್ಟಿರ್ಬೋದು? ಆ ವಕೀಲರು ಏನ್ರಿ ಒಬ್ಬೊಬ್ರು ಅಪಿಯರೆನ್ಸಿಗೆ ಲಕ್ಷಾಂತರ ರೂಪಾಯಿ ತಗೊಳ್ಳೋರ್ ಕಣ್ರಿ ಅವರು, ಅಲ್ವಾ? ಅದ್ರ ನಡುವೆ ಸ್ನೇಹಮಯಿ ಕೃಷ್ಣ ಇನ್ಯಾವುದೋ ಒಂದು ಚೆಕ್ ಬೌನ್ಸ್ ಕೇಸ್ನಲ್ಲಿ, ಅಂದ್ರೆ ಪಾಪ ಆ ಸ್ಥಿತಿಯಲ್ಲಿದ್ದಾರೆ ಅವರು, ಅವ್ರ ಕೈಯಲ್ಲಿ ಹಣ ಇಲ್ಲ. ಆದರೆ ಅವರನ್ನು ಯಾರೋ ಬಳಸಿಕೊಳ್ತಾ ಇದ್ದಾರೆ ಅಂತ ಅನ್ಸಲ್ವಾ? ಯಾರೋ ಅವರನ್ನು ಉಪಯೋಗಿಸ್ಕೊತಾ ಇದ್ದಾರೆ ಅಂತ ಅನ್ಸಲ್ವಾ? ಯಾರೋ ಅವರನ್ನು ಉಪಯೋಗಿಸಿಕೊಂಡು ಬಳಸಿಕೊಂಡು ತಮ್ಮ ರಾಜಕೀಯ ಉದ್ದೇಶಗಳನ್ನು ಈಡೇರಿಸಿಕೊಳ್ಳುವುದಕ್ಕೆ ಯತ್ನ ಮಾಡ್ತಿದ್ದಾರೆ. ಹಾಗೆ ಯಾರ್ದೋ ದಾಳ ಆಗ್ಬಿಟ್ರ ಸ್ನೇಹಮಯಿ ಕೃಷ್ಣ, ಅದಕ್ಕೆ ಹೀಗೆ ಅಂತ ನಾನು ಹೇಳಲಾರೆ, ನನಗೆ ಗೊತ್ತಿಲ್ಲದ ವಿಚಾರ. ಆದರೆ ನನಗಿರುವ ಪ್ರಶ್ನೆ, ಪ್ರಾಮಾಣಿಕರಾದ ಸ್ನೇಹಮಯಿ ಕೃಷ್ಣ ಅವರು ಈ ಸಮಾಜದ ಮುಂದೆ ಹೇಳಬೇಕಾದ್ದೇನು ಅಂದರೆ, ತಮ್ಮ ಈ ಕಾನೂನು ಹೋರಾಟಕ್ಕೆ ಹಣಕಾಸು ಸಹಾಯವನ್ನು ಮಾಡ್ತಿರುವವರು ಯಾರು? ಅದು ವ್ಯಕ್ತಿಗತವೇ, ಪಕ್ಷವೇ, ಇನ್ನು ಯಾರು ಸ್ನೇಹಮಯಿ ಕೃಷ್ಣ ಅವರಿಗೆ ಹಣಕಾಸಿನ ಸಹಾಯವನ್ನು ಮಾಡ್ತಿದ್ದಾರೆ? ಯಾಕಂದರೆ ನೀವು ಸುಪ್ರೀಂ ಕೋರ್ಟ್ ಯಾವುದೋ ಈಗ ಮತ್ತೆ ಅವರು ಸುಪ್ರೀಂ ಕೋರ್ಟಿಗೆ ಹೋಗ್ತೀನಿ ಅಂತಿದ್ದಾರೆ. ಅಂದರೆ ಸ್ನೇಹಮಯಿ ಕೃಷ್ಣ ಅವರ ಒಳಗಡೆ ಒಂದು ರೊಚ್ಚಿದೆ, ಯಾಕೆ ಗೊತ್ತಿಲ್ಲ. ಸಿದ್ದರಾಮಯ್ಯನ ಮೇಲೆ ಭಾಳ ಸಿಟ್ಟಿದೆ, ವ್ಯಕ್ತಿಗತವಾದ ಸಿಟ್ಟು. ಅದಕ್ಕೆ ಗೊತ್ತಿಲ್ಲ ಅವ್ರ ಪತ್ರಿಕೆ ಇದ್ದಾಗ ಆದಂಥ ಜಗಳವೇ, I don't know. ಅಥವಾ ಈ ಸಮಾಜದಲ್ಲಿ ಈ ಜಾತಿ ವಿಚಾರ ಕೂಡ ಇಂಥದ್ದೆಲ್ಲ ಬರ್ತವೆ. ಒಂದು ಜಾತಿಯ ರಾಜಕಾರಣಿಯನ್ನು ಮೇಲ್ವರ್ಗದವರು ವಿರೋಧಿಸುವಂಥ ಒಂದು ಮನ ಸ್ಥಿತಿ ಕರ್ನಾಟಕದಲ್ಲಿ ಇದೆ. ಜಾತಿ ಆ ರೀತಿ ಅದು ವಿಷದಂತೆ ಒಳಗಡೆ ಕೆಲಸ ಮಾಡ್ತಾರೆ. ಸೈದು ಸಹಿಸುವುದು ಕಷ್ಟ. ಅದು ಮಾಡ್ತಿದ್ರೆ ಅದು ಅವ್ರನ್ನೇ ಸುಟ್ಟು ಬಿಡುತ್ತೆ ಒಳಗಡೆ, ಸುಮ್ಮನಿರೋಕ್ಕಾಗಲ್ಲ. ಈಗ ನೋಡಿ, ಸ್ನೇಹಮಯಿ ಕೃಷ್ಣ ಸುಪ್ರೀಂ ಕೋರ್ಟಿಗೆ ಹೋಗ್ತೀನಿ ಅಂತಾರೆ, ಸುಮ್ಮನಿರೋಕ್ಕಾಗಲ್ಲ ಅವರಿಗೆ. ಆ ರೀತಿ ಸಿಟ್ಟು ಒಳಗಡೆ ಇದೆ ಅವರಿಗೆ. ಅದು ಅವರನ್ನೇ ದಹಿಸಿ ಬಿಡುತ್ತೆ ಅನ್ನೋದು ಅವ್ರಿಗೆ ಗೊತ್ತಿಲ್ಲ. ಯಾಕೆಂದರೆ ನೀವು ಕೇವಲ ದ್ವೇಷದ ಮೂಲಕ, ಸಿಟ್ಟಿನ ಮೂಲಕ ಏನು ಮಾಡೋಕ್ಕೂ ಆಗಲ್ಲ. ಹೋರಾಟ, ನಮಗೆ ಹೋರಾಟವನ್ನು ಕಳಿಸಿ ಕೊಟ್ಟವರು ಈ ದೇಶದಲ್ಲಿ ಗಾಂಧಿ ಅಂತ.
ಅದೊಂದು ಹೋರಾಟದ ದಾರಿಯನ್ನು ತೋರಿಸ್ತವ್ರು. ಅದು ಯಶಸ್ವಿ ಹೋರಾಟದ ದಾರಿ. ಆ ದಾರಿಯಲ್ಲಿ ದ್ವೇಷ, ಅಸೂಯೆ ಅದಕ್ಕೆ ಯಾವುದಕ್ಕೂ ಅವಕಾಶ ಇಲ್ಲ. ಇಲ್ಲಿ ಇವರು ಈ ಒಂದು ಇದನ್ನು ಮಾಡ್ತಾ ಇರೋದು, that is the thing. ಒಟ್ಟಾರೆ ಆಗಿದರೆ ಇದು ಯಾವ ಪರಿಣಾಮವನ್ನು ಬೀರುತ್ತೆ? ನನಗೆ ಅನಿಸುವ ಹಾಗೆ ಸನ್ಮಾನ್ಯ ಸ್ನೇಹಮಯಿ ಕೃಷ್ಣ ಅವರೇನಿದ್ದಾರೆ, ಅವರು ಸಮಾಜದ ಮುಂದೆ ತಮ್ಮ ಈ ಕಾನೂನು ಹೋರಾಟಕ್ಕೆ ಯಾರು ಹಣಕಾಸಿನ ವ್ಯವಸ್ಥೆ ಮಾಡಿದ್ದಾರೆ, ಸ್ವಂತನೇ ಖರ್ಚು ಮಾಡ್ತಿದ್ದಾರೆ, ಅದನ್ನು ಅವರು ಪ್ರಕಟಿಸಬೇಕು. ಆ ಮೂಲಕ ತಾವು ಪ್ರಾಮಾಣಿಕರು ಅಂತ ಇನ್ನೊಮ್ಮೆ ಅವರು ಸಾಬೀತುಪಡಿಸಬೇಕಾಗಿದೆ ಸಮಾಜದ ಮುಂದೆ. ಅದಿಲ್ಲದಿದ್ದರೆ ಅವರು ಸಮಾಜವನ್ನು ದಾರಿ ತಪ್ಪಿಸಿದ್ದಾರೆ ಅಂತ ಅಂದ್ಕೋಬೇಕಾಗುತ್ತೆ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಇವತ್ತಿನ ದಿನ ಮತ್ತೆ ಭೇಟಿ ಮಾಡೋಣ. ನಮಸ್ಕಾರ.